ಕೆಲವರೆಲ್ಲ ಕೇಳ್ತಾರೆ, ಆಶ್ರಮ ಮಾಡಿ ಎಷ್ಟು ದುಡ್ಡು ಮಾಡಿದ್ದೀರಾ, ಮತ್ತು ಆಶ್ರಮ ಮಾಡಿ ಒಳ್ಳೆ ದುಡ್ಡು ಮಾಡೋರೆ.
ಹಾಂ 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 ಹಾಂ.
ಇವರು ಅಕ್ಕ ತಂಗಿ, ಇವ್ರ ಅಕ್ಕ ಸ್ವಂತ ಅಕ್ಕ ತಂಗಿ ಇಬ್ಬರು.
ಕಾಸ ಸ್ವಂತ ಅಕ್ಕ ತಂಗಿ ಇಬ್ರು. ಹಾಂ ಹಾಂ, ಅಮ್ಮ.
ಇವರು ಬಂದ್ಬಿಟ್ಟು ಹೆಂಗೆ ಅಂದರೆ, ಇವ್ರಿಗೆ ಮದುವೆ ಆಗಿತ್ತು, ಮಕ್ಕಳಿರಲಿಲ್ಲ.
ಹಾಂ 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 ಹಾಂ
ಇವರು ಮದುವೆ ಆಗಿಲ್ಲ, ಸರಿನಾ? ಏನಾಯ್ತು, ಇವ್ರಿಗೆ ಮಕ್ಕಳಿರ್ಲಿಲ್ವಲ್ಲ, ಒಂದು ರಿಲೇಷನಲ್ಲಿ ಒಂದು ಮಗುನ ಸಾಕಿದ್ರು, ಸಾಕಿ ದೊಡ್ಡೋದೆಲ್ಲ ಮಾಡಿದ್ರು.
ಹಾಂ ಹಾಂ ಹಾಂ
ಇವ್ರದ್ದೊಂದು ಪ್ರಾಪರ್ಟಿ ಒಂದು 80 ಲಕ್ಷದವರೆಗೂ ಇತ್ತು ಮನೆ.
ಹಾಂ ಹಾಂ
ಆ ಮನೆ ಮಾರಿ ಮಗ ಒಂದು ಬಿಸ್ನೆಸ್ ಏನೋ ಮಾಡ್ತೀನಿ ಅಂತ ಹೇಳಿ ಹಣ ಎಲ್ಲ ತೊಗೊಂಡ್ರು, ಫೈನಾನ್ಸ್ ಮಾಡ್ತೀನಿ ಅಂತ.
ಹಾಂ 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 ಹಾಂ
ಉದಾಹರಣೆಗೆ ಇವ್ರ ಹೆಸರು ಪಾರ್ವತಮ್ಮ ಅಂತ, ಹೆಚ್ಚು ಕಡಿಮೆ ಒಂದು 5 ವರ್ಷದಿಂದ ಇದ್ದಾರೆ.
ಹಾಂ ಹಾಂ. ಹೌದಾ? ಹಾಂ ಹಾಂ.
ಹಾಂ, ಮತ್ತು ಅಮ್ಮ ಮಾತಾಡಿಸಿ ಅಮ್ಮ, ಮಾತಾಡಿಸಿ, ಬನ್ನಿ ಬನ್ನಿ ಬನ್ನಿ,
ಯಾವ್ರ ಅಮ್ಮವ್ರದ್ದು ಯಾರಿಗೋ ಯಾವ ಊರದು? ಅಮ್ಮ, ಯಾವ ಊರಮ್ಮ ನಿಮ್ಮದು?
ನಮ್ಮದು ಯಲಹಂಕದ ಹತ್ರ ಅಗ್ರಹಾರ ಲೇಔಟು.
ಮೈಕ್ ಇಲ್ಲಿ.
ಹಾಂ, ಯಲಹಂಕ ಹತ್ರ. ಹಾಂ ಹಾಂ ಹಾಂ.
ಅಗ್ರಹಾರ ಲೇಔಟು. ಒಬ್ಬಳೇ ಮಗಳು.
ಹೌದಾ ಅಮ್ಮ? ಏನು ಕಾರಣಮ್ಮ ನೀವು ಇಲ್ಲಿ ಬರೋದಕ್ಕೆ?
ನಂಗೆ ತುಂಬ ಬೇಜಾರು ಮಾಡಿದ್ರು ಸರ್ ಅಲ್ಲಿ ನಮ್ಮ ಮಗಳ ಮನೇಲಿ.
ಯಾರಮ್ಮ? ಹೌದಾ?
ಅಂದರೆ ಇವ್ರಿಗೆ
ನನ್ನ ಹತ್ರ ಮನೆ ಇತ್ತು ಎಲ್ಲ.
ಹಾಂ ಹಾಂ ಹಾಂ
ನನ್ನ ಹತ್ರ ಏನೈತೆ, ಒಬ್ಬಳೇ ಮಗಳಲ್ವಾ, ಅವಳು ಚೆನ್ನಾಗಿ ಸಾಕ್ತಾಳೆ ನನ್ನ ಅಂದ್ಬಿಟ್ಟು ಬರೇ ಕೈ ಮಾಡ್ಕೊಂಡು ಎಲ್ಲ ಅವಳಿಗೆ ಕೊಟ್ಬಿಟ್ಟೆ, ನಮ್ಮ ಮಗಳಿಗೆ.
ಹಾಂ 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 ಹಾಂ. ಮಗಳಿಗೆ. ಹಾಂ
ಲಾಸ್ಟಲ್ಲಿ ಹಿಂಗೆ ಮಾಡಿದ್ರು.
ಸರಿ,
ಇವರೇ ಇವಾಗ ನನ್ನ ಕಾಪಾಡೋದು.
ಇಲ್ಲ ಇಲ್ಲ, ಇವ್ರದ್ದು ಏನಾಯಿತು ಅಂದರೆ, ಮಗಳೇ, ಸ್ವಂತ ಮಗಳು, ನನಗೆ ಗೊತ್ತಿಲ್ಲ, ರಸ್ತೆಯಲ್ಲಿದ್ದಾರೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಫೋಟೋ ಕಳಿಸೋದು 5 ವರ್ಷದ ಮುಂಚೆ.
ಹಾಂ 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 ಹಾಂ. ಸ್ವಂತ. ಹಾಂ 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 ಹಾಂ. ಹ್ಞೂ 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 ಹ್ಞೂ.
ನಮ್ಗೆ ಫೋನ್ ಮಾಡಿದಷ್ಟು ಹೋಗಿವಿ ನಾವು, ರಸ್ತೆಗಳಲ್ಲಿ ಯಾರೇ ಇದ್ರೂ ಕರ್ಕೊಂಬರ್ತಾಯಿದ್ವಿ.
ಹಾಂ ಹಾಂ
5 ವರ್ಷದ ಮುಂಚೆ ಇವ್ರನ್ನ ಮಗಳ ಮತ್ತು ಅಳಿಯ ಯಾರೂ ಇಲ್ಲ ಇವ್ರಿಗೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಸರಿ ಅಂದ್ಬಿಟ್ಟು ಕರ್ಕೊಂಬಂದ್ವಿ ಆಶ್ರಮಕ್ಕೆ.
ಹಾಂ ಹಾಂ
ಕರ್ಕೊಂಡು ಬಂದಾದ್ಮೇಲೆ ಒಂದ್ಸಲಿನೂ ನೋಡೋಕೆ ಬಂದಿಲ್ಲ. ಇವ್ರ ಅಕ್ಕ ಒಂದ್ಸಲಿ ಬಂದರು, ಇವರು ನನ್ನ ಹತ್ರ ಹೇಳಿಲ್ಲ.
ಹಾಂ ಹಾಂ
ತಂಗಿ ತಂಗಿ
ತಂಗಿನಾ, ಇವ್ರ ತಂಗಿ ಬಂದರು.
ಹಾಂ ಹಾಂ ಹಾಂ
ತಂಗಿ ಬಂದು ಎಲ್ಲ ಇದ್ದಾರೆ, ಹಿಂಗೆ ಹಿಂಗಿದೆ ಅಂತ ಹೇಳಿದ್ರು. ವೀಡಿಯೋ ಮಾಮೂಲಿ ಊಟ ಮಾಡೋದೆಲ್ಲ ನೋಡಿರ್ತಾರಲ್ಲ, ನೋಡಿದ್ರು.
ಹಾಂ
ಆಮೇಲೆ ಹೇಳಿದ್ರು, ನಾನು ಹೇಳಿದೆ, ಅಮ್ಮ ಮಕ್ಕಳೆಲ್ಲ ಇದ್ದರೆ ನಾವು ನೋಡ್ಕೊಳ್ಳಲ್ಲ, ನಿಮ್ಮ ಮಗಳಿಗೆ ಫೋನ್ ಮಾಡ್ತೀನಿ, ಬರೋಕೆ ಹೇಳ್ತೀನಿ, ಅವ್ರು ಈ ಥರ ನಮಗೆ ಸುಳ್ಳು ಹೇಳಿ ಮೋಸ ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಅಲ್ಲ, ಅವರೇ ಸೇರಿಸಿದಾರ?
ಮಗಳೇ ಸುಳ್ಳು ಹೇಳಿ ಸೇರಿಸಿದ್ದು.
ಅವ್ರು? ಹಾಂ ಹಾಂ, ಓಕೆ. ಹಾಂ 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 ಹಾಂ, ಬರೋಬ್ಬರಿ.
ಅಂದರೆ ವೀಡಿಯೋ ಆಗ್ತಾ ಇರ್ತೀವಲ್ಲ, ಅದರಲ್ಲಿ ಇವ್ರ ತಂಗಿ ನೋಡಿ ಬಂದಿರೋದು.
ಹಾಂ, ಓಕೆ ಓಕೆ.
ಅರ್ಥ ಆಯ್ತಲ್ಲ ಅಣ್ಣ ಬ್ರದರ್?
ನಮಗೆ ಆಶ್ರಮ ಅಂತ ಗೊತ್ತೇ ಇಲ್ಲ ರೀ. ಇದೇ ಫಸ್ಟು ನಾನು ಆಶ್ರಮಕ್ಕೆ ಬಂದಿರೋದು.
ಹಾಂ. ಆಮೇಲೆ ಏನಾಯಿತು ಬ್ರದರ್, ಇವ್ರಿಗೆ ನಾನು ಕೇಳಿದೆ,
ಹಾಂ ಅಮ್ಮ. ಹಾಂ.
ತುಂಬ ತೊಂದರೆ ಕೊಟ್ಟು
ಅಮ್ಮ ನಿಮಗೆ ಮಕ್ಕಳಿದಾರಲ್ಲ, ಯಾರೂ ಇಲ್ದೇ ಇರೋರ್ಗೆ ಆಶ್ರಮ ಉಪಯೋಗ ಆಗಬೇಕು, ನಿಮ್ಮ ಮಗಳನ್ನ ನಾನು ಕರೆಸ್ತೀನಿ, ನಾನು ಮಾತಾಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಕಳಿಸ್ಕೊಡ್ತೀನಿ, ನಿಮ್ಮ ಮನೆ ಏನಿದೆ, ನಿಮ್ಮದು ಏನು ಜೀವನ ಇದೆ, ನೀವು ಅಲ್ಲೇ ಮಾಡಿ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ನಾನು ಸತ್ರು ಇಲ್ಲೇ ಬದುಕೋದ್ರು ಇಲ್ಲೇ, ಕೈ ಮುಗಿದು ಕಣ್ಣೀರು ಹಾಕ್ಬಿಟ್ರು.
ಹ್ಞೂ. ಹಾಂ, ಅದೇ ಅಮ್ಮ.
ಬೇಡ ಸರ್ ಅಂದ್ಬಿಟ್ಟೆ.
ಹಾಂ ಹಾಂ ಹಾಂ.
ಆ ಥರ ಹೇಳಿದಾಗ ನಾನು ಯಾರೂ ಅಲ್ಲ ಅವ್ರಿಗೆ, ನಾನೇನು ಸ್ಪೆಷಲಾಗಿ ನೋಡ್ಕೊತ ಇಲ್ಲ.
ಹೌದು. ಹಾಂ ಹಾಂ
ಊಟ ಕೊಡ್ತೀರಿ, ಪ್ರೀತಿಯಿಂದ ಮಾತಾಡ್ತೀರಿ.
ಹಾಂ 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 ಹಾಂ.
ಒಂದು ದಿನ ನಾನೇನಾದರೂ ಇವ್ರಿಗೆ ಏನಾದರೂ ಬೈದಿದ್ದೀನಮ್ಮ?
ಏನಿಲ್ಲ, ಇಲ್ಲ ಸರ್.
ಅಲ್ಲ ಕೇಳ್ತಾ ಇರೋದು, ಹುಷಾರಿಲ್ಲ ಅಂದರೆ ಆಸ್ಪತ್ರೆ ಕರ್ಕೊಂಡೋಗಿಲ್ವಾ?
ಕರ್ಕೊಂಡೋಗಿದ್ದೀರಾ,
ಚೆನ್ನಾಗಿ ನೋಡ್ಕೋತಿದಾರಮ್ಮ ಎಲ್ಲ.
ಚೆನ್ನಾಗಿ
ಚೆನ್ನಾಗಿ ನೋಡ್ಕೊತಾರೆ.
ಹಾಂ ಹಾಂ
ನಮ್ಮ ಬಂಧುಗಳಿಗಿನ್ನ ಹೆಚ್ಚಾಗಿ ನೋಡ್ಕೊತಾರೆ ಅವರು.
ಹಾಂ ಹಾಂ.
ನಮಗೆ ದೇವರು ಅವರೇ.
ಊಟದ್ದಾತು ಎಲ್ಲ.
ನಮಗೆ
ಏ ಸುಮ್ಮನೆ ಇದೆಯಮ್ಮ.
ಊಟಕ್ಕೆ ಎಲ್ಲ ಎಲ್ಲ ಚೆನ್ನಾಗಿದೆ ಅಮ್ಮ ಎಲ್ಲ.
ಏನಕ್ಕೂ ಕಮ್ಮಿ ಇಲ್ಲ ಸರ್, ಚೆನ್ನಾಗಿ ನೋಡ್ಕೊತಾರೆ.
ಹಾಂ ಹಾಂ ಹಾಂ.
ನಾನು ಇವರ ರಕ್ತ ಸಂಬಂಧಿ ಅಲ್ಲ, ಇವರ ಕುಟುಂಬದವರಲ್ಲ, ಇವ್ರು ಯಾವುದೋ
ಹೌದು, ಹಾಂ, ನಿಜ.
ನಿಜವಾಗೂ ನಮ್ಮ ಬಂಧುಗಳಾದ್ರೂ ಇಷ್ಟ್ರ ಮಟ್ಟಿಗೆ ನೋಡ್ಕೊತಿದ್ರೋ ಇಲ್ವೋ, ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ.
ಹಾಂ.
ನೀವು ಆಯಿತು, ಎಮೋಷ್ನಲ್ ಆಗಬೇಡಿ, ಆರಾಮಾಗಿದೆ. ಇಲ್ಲ, ಏನಕ್ಕೆ ಕೇಳಿದೆ ಅಂದರೆ ಆಶ್ರಮ ನಡೆಸ್ತಾ ಇದ್ದೀವಿ ಅಂತ ಕೆಲವರು ನಾನಾ ಥರ ಅದು ಇದು ಅಂತ ಮಾತಾಡ್ತಾರೆ.
ಹಾಂ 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 ಹಾಂ
ಅದು ಮಾತಾಡ್ಕೊಳ್ಳಿ, ಅವ್ರಿಗೆ ಒಳ್ಳೇದಾಗಲಿ. ಆದರೆ ಇವರು, ಈ ತಾಯಿ ನನಗೇನೂ ಅಲ್ಲ, ಸ್ವಂತ ಮಗಳು ಬಂದು ನಾನು ಚೆನ್ನಾಗಿ ನೋಡ್ಕೊತೀನಿ ಅಂತ ಬಂದರೂ ನಾನು ಇವತ್ತು ಹೋಗಲ್ಲ
ಹಾಂ ಹೌದೌದು. ಹಾಂ
ನಾನು ಹೋಗಲ್ಲ,
ಅನ್ನೋ ಪ್ರೀತಿನ ಇವ್ರ ಹತ್ರ ನಾನು ಸಂಪಾದನೆ ಮಾಡಿದ್ದೀನಿ ಅಂದರೆ ನಮ್ಮದು ಮನಸ್ಸಿಗೆ, ನಮ್ಮ ಮನಸ್ಸಿಗೆ ನೆಮ್ಮದಿ ಸೇವೆ ಅನಿಸಿದೆ.
ಹಾಂ ಅದು ಹೌದು. ಅಲ್ಲ, ನೀವು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರ, ಅದಕ್ಕೆ ಅವ್ರಿಗೆ ಇಲ್ಲಿಂದ ಬಿಟ್ಟು ಹೋಗೋದಕ್ಕೆ ಮನಸ್ಸಿಲ್ಲ ಅವ್ರಿಗೆ. ಹಾಂ ಹಾಂ
ಆಮೇಲೆ ಇನ್ನೊಂದು ಹೇಳ್ತೀನಿ, ಎಷ್ಟೋ ಜನ
ಬಿಟ್ಟು ಹೋಗೋದಲ್ಲ ರೀ.
ಹಾಂ ಹಾಂ
ನಾನು ಇವ್ರಿಗೆ ಗೊತ್ತಿಲ್ಲ, ಮಹೇಶ್ ಸರ್ಗೆ.
ಹಾಂ ಅಮ್ಮ.
ನಾನು ಕರ್ಕೊಂಡೋಗಿ ಬಂದ್ರಲ್ಲ, ಮನೆಯಿಂದ ಕರ್ಕೊಂಬಂದ್ಬಿಟ್ರು, ರೋಡಲ್ಲಿ ನಿಲ್ಲಿಸಿದ್ರು 3 ಅವರ್ ನನ್ನ.
ಹಾಂ ಹಾಂ
ನಮ್ಮ ಅಳಿಯ ಅಲ್ಲಿ ನಿಂತ್ಕೊಂಡಿದ್ರು, ನಾನು ಫುಟ್ಪಾತ್ ಮೇಲೆ ನಿಂತಿದ್ದೀನಿ.
ಹಾಂ ಹಾಂ ಅಮ್ಮ. ಹಾಂ ಅಮ್ಮ.
ಮಹೇಶ್ ಸರ್ ಕಾರ್ ಹತ್ಬೇಕಾದ್ರೆ ನಾನು ಹೋಗೋ ದಾರಿ ಕಷ್ಟನೇ ಬರಲಿ ಸುಖನೇ ಬರಲಿ, ಇದೇ ನನ್ನ ದಾರಿ ಅಂದ್ಕೊಂಡೇ ನಾನು ಬಂದಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಅಮ್ಮ. ಅದೇ
ತಿರ್ಗಾ ಆ ಕಡೆ ನಮ್ಗೆ ಆಸೆನೇ ಇಲ್ಲ ರೀ,
ಅದೇ ನಿಮ್ಗೆ ಅಷ್ಟು ಕೆಟ್ಟ ಅನ್ನಿಸ್ಬಿಟ್ಟಿದೆ ಆ ಕಡೆ ನಿಮಗೆ ಅವರು.
ಅನಿಸ್ಬಿಡ್ತು.
ಹಾಂ ಹಾಂ ಅದೇ.
ಅವರು ನಮಗಿನ್ನೇನು ಕಷ್ಟ ಕೊಟ್ಟಿಲ್ಲ, ಏನೋ ಒಂದು ನಡವಳಿಕೆಯಲ್ಲಿ ಬೇಜಾರು ಮಾಡಿಬಿಟ್ರು ಮನಸ್ಸಿಗೆ.
ಹಾಂ ಹಾಂ ಅದೇ ಅದೇ ಅಮ್ಮ, ಮಾತಾಡೋದ್ರಲ್ಲಿ ಹಾಂ
ಒಂದು ಏನೋ ಊಟಕ್ಕೆ ಕೊಡೋದೇ ಆಗಲಿ, ಏನಕ್ಕೆ ಆಗಲಿ,
ಅದೇ ಅಮ್ಮ. ಹಾಂ ಹಾಂ ಖುಷಿ ಖುಷಿಯಿಂದ ಮಾತಾಡಿದರೆ ಅದು ಇರ್ಬೇಕನ್ಸತ್ತೆ.
ನೋವು,
ನೀವು
ಹಾಂ
ಏನೋ ನೋವು ಒಂಥರ.
ಊಟ ತಿಂಡಿ ಇನ್ನೊಂದು ಮತ್ತೊಂದು ಏನೇ ಮಾಡಿ ಆ ಪ್ರೀತಿ ಇಲ್ಲ ಅಂದರೆ
ಹಾಂ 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 ಅದೇ
ಹ್ಞೂ, ಪ್ರೀತಿ.
ಝೀರೋ ಅದು.
ಅದೇ ನಾಲ್ಕು ಮಾತು ಚೆನ್ನಾಗಿ ನಕ್ಕೊಂತ ನಾಲ್ಕು ಮಾತು ಮಾತಾಡೋದ್ರಲ್ಲೇ ಇರತ್ತೆ.
ಮಹೇಶ್ ಸರ್ ನಂಗೆ ಹೇಳಕ್ಕೆ ಬರಲಿಲ್ಲ ನೋಡ್ರಿ, ಆ ಪ್ರೀತಿನೇ ಇಲ್ಲ ಅಲ್ಲಿ.
ಹಾಂ ಅದೇ ಅಮ್ಮ.
ನಮ್ಗಿನ್ನೇನಕ್ಕೆ ಬೇಕು? ಯಾರೋ ಅಕ್ಕಪಕ್ಕದವ್ರು ಹೇಳೋರು, ಆಶ್ರಮ ಐತೆ ಆಶ್ರಮ ಐತೆ, ನಾನು ನೋಡಿಲ್ಲ ಆಶ್ರಮನ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ
ಹಿಂಗೆ ಒಬ್ಬರ ಹತ್ರ ವಿಜಯಮ್ಮ ಅಂತ ಇದ್ದರು, ಅವ್ರು ತುಂಬ ಪರಿಚಯ, ಟೈಲರ್ ಅವರು.
ಹಾಂ ಅಮ್ಮ.
ಅವ್ರಿಗೆ ಹೇಳ್ದೆ, ಇಲ್ಲಮ್ಮ ನಾವು ತೋರ್ಸೋಕ್ಕಾಗಲ್ಲ ಆಶ್ರಮ, ನೀವನ ತೋರಿಸ್ರಿ ಅಂತ ಹೇಳ್ದೆ.
ಹಾಂ ಹಾಂ ಅದೇ ಅಮ್ಮ.
ನಾವು ತೋರ್ಸೋಕ್ಕಾಗಲ್ಲ, ನಿಮ್ಮ ಮಗಳು ಅಳಿಯನೇ ಆಶ್ರಮಕ್ಕೆ ಬಿಡ್ಬೇಕು ನಿಮ್ಮನ್ನು.
ಓ ಹಾಂ
ಅವರೇ ನನಗೆ ಅಷ್ಟು ಬೇಜಾರಾಯ್ತು ರೀ ಅವ್ರ ಮನೇಲಿ.
ನೋಡಿ, ಅಷ್ಟು ಇದ್ದಾಗ ಅವ್ರ ಮಗಳು ಮಗನೇ
ಬೇಜಾರಾಗಿ ನಾನೇನಂದೆ, ಅನಾಥ ಆಶ್ರಮ ಅಂತಾರಲ್ಲ, ಅಲ್ಲಿಗೆ ಬಿಟ್ಬಿಡ್ರಿ, ತುಂಬ ನಂಗೆ ಬೇಜಾರು ಮಾಡಬೇಡಿ ನೀವು ಅಂತ ನಾನೇ ಹೇಳ್ದೆ ಖುದ್ದಾಗಿ, ನಾನೇ
ಹಾಂ ಅಮ್ಮ. ಹಾಂ ಹಾಂ
ನೋಡಿ, ಮಕ್ಕಳು ಎತ್ತು ಮಕ್ಕಳು ಈ ರೀತಿ ಬೇಜಾರು ಮಾಡ್ತಾರೆ.
ಹೇಳ್ದೆ.
ನನಗೆ ಸುಳ್ಳು ಹೇಳಿ ಸೇರಿಸಿದ ಆಶ್ರಮಕ್ಕೆ, ಆಮೇಲೆ ಹೋಗಲೇ ಇಲ್ಲ ಅವರು.
ಹಾಂ ಅಲ್ಲ.
ಮದುವೆ ಇಲ್ಲ, ಮತ್ತು ತಂದೆ ತಾಯಿ ಇಲ್ಲ, ರಿಲೇಷನ್ಗೆ ಪಾಪ ಅವರು ಎಲ್ಲೋ ಒಂದು ಕಡೆ ಚೆನ್ನಾಗಿರಲಿ ಅಂತೇಳಿ ಅವ್ರ ಮನೇಲಿ ಚೆನ್ನಾಗಿ ನೋಡ್ಕೊಂಡಿದ್ರು.
ಹಾಂ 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 ಹಾಂ
ಇವ್ರಿಗೇನಂದರೆ ಇಲ್ಲ ನಾನು ಎಲ್ಲಾದರೂ ಒಂದು ಕಡೆ ಇರ್ತೀನಿ ಅಂದ್ಬಿಟ್ಟು ಬಂದರು.
ಹಾಂ
<clears throat> ಚೆನ್ನಾಗಿದ್ದಾರೆ. ಚೆನ್ನಾಗಿದ್ದೀರಾ ಅಕ್ಕ? ಖುಷಿಯಾಗಿದ್ದೀರಾ?
ಹಾಂ
ನೋಡಿ, ಇವ್ರದ್ದು ಏನಂದರೆ, ಅಮ್ಮ ಏನು ಸಮಾಚಾರ, ಬನ್ನಿ ಬ್ರದರ್.
ನೀವು ಹೇಳಿದ್ರೆ ನಾವು ಕೇಳ್ತೀವಿ.
ನಾನು ಏನು ಹೇಳೋದಮ್ಮ, ಇವರು ಅಕ್ಕ ತಂಗಿ, ಇವ್ರ ಅಕ್ಕ ಸ್ವಂತ ಅಕ್ಕ ತಂಗಿ ಇಬ್ಬರು.
ಕಾಸ ಸ್ವಂತ ಅಕ್ಕ ತಂಗಿ ಇಬ್ರು. ಹಾಂ ಹಾಂ ಅಮ್ಮ.
ಇವರು ಬಂದ್ಬಿಟ್ಟು ಹೆಂಗೆ ಅಂದರೆ, ಇವ್ರಿಗೆ ಮದುವೆ ಆಗಿತ್ತು, ಮಕ್ಕಳಿರಲಿಲ್ಲ.
ಹಾಂ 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 ಹಾಂ
ಇವರು ಮದುವೆ ಆಗಿಲ್ಲ, ಸರಿನಾ? ಏನಾಯ್ತು, ಇವ್ರಿಗೆ ಮಕ್ಕಳಿರ್ಲಿಲ್ವಲ್ಲ, ಒಂದು ರಿಲೇಷನಲ್ಲಿ ಒಂದು ಮಗುನ ಸಾಕಿದ್ರು, ಸಾಕಿ ದೊಡ್ಡೋದೆಲ್ಲ ಮಾಡಿದ್ರು.
ಹಾಂ ಹಾಂ ಹಾಂ
ಇವ್ರದ್ದೊಂದು ಪ್ರಾಪರ್ಟಿ ಒಂದು 80 ಲಕ್ಷದವರೆಗೂ ಇತ್ತು ಮನೆ.
ಹಾಂ ಹಾಂ
ಆ ಮನೆ ಮಾರಿ ಮಗ ಒಂದು ಬಿಸ್ನೆಸ್ ಏನೋ ಮಾಡ್ತೀನಿ ಅಂತೇಳಿ ಹಣ ಎಲ್ಲ ತೊಗೊಂಡ್ರು, ಫೈನಾನ್ಸ್ ಮಾಡ್ತೀನಿ ಅಂತ.
ಹಾಂ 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 ಹಾಂ
ಕುರುಬ್ರಳ್ಳಿಲಿ ಒಂದು ಮನೇಲಿ ಬಾಡಿಗೆ ಮನೇಲಿ ಇದ್ದು, ಅಂದರೆ ಕಮಲಾನಗರ.
ಕಮಲಾನಗರ.
ಹಾಂ, ಕಮಲಾನಗರದಲ್ಲಿ ಒಂದು ಬಾಡಿಗೆ ಮನೆ, ಮಾಮೂಲಿ ಚೆನ್ನಾಗಿದ್ರು, ಲೀಸ್ಗೆಲ್ಲ ಹಾಕ್ಸ್ಕೊಂಡಿದ್ರು.
ಹಾಂ ಹಾಂ
ಅವ್ರೇನೋ ಬಿಸ್ನೆಸ್ ಮಾಡ್ತೀನಿ ಅಂತೇಳಿ, ಫೈನಾನ್ಸ್ ಮಾಡ್ತೀನಿ ಅಂತ ಎಲ್ಲ ಅಮೌಂಟ್ ಲಾಸ್ ಮಾಡ್ಕೊಂಡ್ರು.
ಓಕೆ ಓಕೆ ಹಾಂ ಹಾಂ
ಎಲ್ಲ ಅಮೌಂಟ್ ಲಾಸ್ ಮಾಡ್ಕೊಂಡ್ಬಿಟ್ಟು ಫೈನಲ್ಗೆ ಏನಾಗ್ಬಿಡ್ತು, ಎಲ್ಲ ಕೆಲ್ಸಕ್ಕೆ ಹೋಗೋದೆ, 15-20 ದಿನ ಮನೆಗೆ ಬಂದಿಲ್ಲ.
ಹ್ಞೂ ಹ್ಞೂ ಹಾಂ
ಒಂದು 15-20 ದಿನ ಮನೆಗೆ ಯಾರೂ ಬಂದು ನೋಡಿಲ್ಲ.
ಹಾಂ
ಅಜ್ಜಿಗೆ ಪಾಪ ಅಡುಗೆ ಮಾಡೋಕ್ಕಾಗಲ್ಲ, ಅಜ್ಜಿಗೆ ಓಡಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ನನಗೆ ಹಿಂಗೆ ನಮ್ಮ ಸ್ನೇಹಿತರು ಫೋನ್ ಮಾಡಿ, ಪರಿಚಯದೆಲ್ಲ ಫೋನ್ ಮಾಡಿ, ಇಬ್ಬರು ತಾಯಂದಿರಿದ್ದಾರೆ, ಅವ್ರನ್ನ ಯಾರೂ ನೋಡ್ಕೊಳ್ಳೋದಿಲ್ಲ, ಮಗ 15-20 ದಿನ ಆಯಿತು ಮನೆಗೂ ಬಂದಿಲ್ಲ ಅಂತ ಹೇಳಿದ್ರು.
ಹ್ಞೂ ಹಾಂ ಹ್ಞೂ ಹ್ಞೂ
ಸರಿ, ತುಂಬ ಕಷ್ಟ ಆಗುತ್ತಲ್ಲ ಅಂದ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೆಜ್ಜೆ ಇಡ್ತಾಯಿದ್ವಿ.
ಹ್ಞೂ
ಅಜ್ಜಿ ಆಶ್ರಮಕ್ಕೆ ಬರ್ತೀರಾ ಅಂತ ಇವ್ರನ್ನ ಕೇಳಿದೆ.
ಹಾಂ ಹಾಂ ಹಾಂ
ಅವ್ರು ಏನು ಹೇಳಬೇಕು, ನನಗೆ ಆಶ್ರಮ ಬೇಡ, ಜೀವನನೇ ನೊಂದೋಗ್ಬಿಟ್ಟೈತೆ, ಒಂದಷ್ಟು ವಿಷ ತಗೊಂಡು ಕೊಟ್ಬಿಡಿ, ನಾವಿಬ್ಬರು ತೊಗೊಂಡು ಮಲ್ಕೊಂಡ್ಬಿಡ್ತೀವಿ ಅಂದರು.
ಹಾಂ ಹಾಂ
ಸಿಕ್ಕಾಪಟ್ಟೆ ಬೇಜಾರಾಯ್ತು ನಮಗೆ.
ಹಾಂ ಅಂದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗಿರ್ಬೇಕಣ್ಣ ಆ ಒಂದು ಮಾತು ಮಾತಾಡ್ತಾರಂತಂದ್ರೆ.
ಎಷ್ಟು ಬೇಜಾರಾಗಿರುತ್ತೆ. ಹೌದು ಹೌದು ಹೌದು.
ಹಾಂ ಹಾಂ
ಇವತ್ತು ಅದು ನೆನ್ಸ್ಕೊಂಡಾಗ ತುಂಬ ಬೇಜಾರಾಯಿತು.
ನಿಜ.
ಅದಾದಮೇಲೆ ಅಜ್ಜಿ ಹಂಗೆ ಅನ್ಬೇಡಿ, ನಿಮ್ಮ ಮಗ ಬರ್ತಾರೆ, ಏನೋ ಪ್ರಾಬ್ಲಮ್ ಆಗಿರಬೇಕು ಅಂತ ಹೇಳಿ ಕರ್ಕೊಂಡು ಬಂದ್ವಿ.
ಹಾಂ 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 ಹ್ಞೂ
ಕರ್ಕೊಂಡು ಬಂದು ಹೆಚ್ಚು ಕಡಿಮೆ ಒಂದು 8 ತಿಂಗಳಾಯ್ತಾ ಅಮ್ಮ?
ಒಂದು ವರ್ಷ ಆಯಿತು.
ಹಾಂ, ಒಂದು 8-9 ತಿಂಗಳಾಯಿತು.
ಒಂದು ಹಾಂ ಹಾಂ
8-9 ತಿಂಗಳಿಂದ ಆರಾಮಾಗಿ ಖುಷಿಯಾಗಿ ಚೆನ್ನಾಗಿದ್ದಾರೆ.
ಹಾಂ ಹಾಂ
ಏನಂದರೆ ನಾವು ಏನೇ ಕೊಡ್ಬೋದು, ಊಟ ಕೊಡ್ಬೋದು, ಇನ್ನೊಂದು ಮತ್ತೊಂದು ಏನೇ ಕೊಡ್ಬೋದು, ಆದರೆ ಆ ಮಗನ ಪ್ರೀತಿ ಕೊಡೋಕ್ಕಾಗಲ್ಲ,
ಹಾಂ ಹಾಂ ಅದು ಎಷ್ಟು ಆದರೂ ಮಗನ ಪ್ರೀತಿ ಅದು ನಾವು ತೋರ್ಸಕ್ಕ.
ಆಗಲ್ಲ. ಕೆಲವು ಟೈಮ್ ಕಣ್ಣೀರಾಗ್ತಿರ್ತದೆ.
ಹಾಂ ನಿಜ ನಿಜ.
ಸಾಕಿದ ಮಗನೇ ಇರ್ಬೋದು, ಮಗು ಅಂತ ಸಾಕಿದ್ರು, ಅವ್ರ ದುಡ್ಡು ಕಾಸು ಎಲ್ಲ ಕಳೆದ್ರು, ಅವ್ರು ಸ್ವಲ್ಪ ಕುಡಿಯೋ ಅಭ್ಯಾಸದಿಂದ ಜೀವನ ಇದಾಯಿತು.
ಹೌದೌದು ಹೌದು. ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಒಂದು 2 ಸಲ ಬಂದು ನೋಡ್ಕೊಂಡು ಹೋದ್ರು ಅವರು.
ಹಾಂ ಹಾಂ
2 ಸಲ ಬಂದು ನಾವು ನಾನು ಕರ್ಕೊಂಡು ಹೋಗ್ತೀನಿ, ನಾನು ಸಾಕ್ತೀನಿ ಅಂದರು. ಆಯ್ತಪ್ಪ, ನೀವು ಕರ್ಕೊಂಡು ಹೋಗಿದಂತೆ, ಎಲ್ಲಿ ಸಾಕ್ತೀರಾ?
ಹಾಂ ಹಾಂ ಹಾಂ
ಮನೆ ಇದೆಯಾ?
ಹ್ಞೂ ಹಾಂ ಹಾಂ
ಮನೆ ಇದೆಯಾ ನಿಮಗೆ? ಮನೆ ಇಲ್ಲ ಅಲ್ವಾ? ನಿಮಗೆ ನಿಮ್ಮ ಜೀವನನೇ ಮಾಡೋಕ್ಕಾಗ್ತಾಯಿಲ್ಲ, ಕರ್ಕೊಂಡೋಗಿ ಎಲ್ಲಿ ಸಾಕ್ತೀರಾ ಅಂತ ಎಲ್ಲ ಹೇಳಿ ಮಾತಾಡಿ, ನೀನು ಮನೆ ಮಾಡಿಬಿಟ್ಟು ಜವಾಬ್ದಾರಿಯಾಗಿ ಏನೇನಿದೆ ನಾನು ಸಾಕ್ತೀನಿ, ಒಂದು ಅಡುಗೆ ಮಾಡೋಕೆ ಒಬ್ಬರನ್ನ ಮಡಗ್ಬಿಟ್ಟು ನೀನು ಎಲ್ಲಾದರೂ ಹೋದರೆ ಇವ್ರನ್ನ ನೋಡ್ಕೊಳ್ಳೋಕೆ ಒಬ್ರು ಇರ್ತದೆ ಅಂತ ರೆಡಿ ಮಾಡಿಬಿಟ್ಟು ಬಾರಪ್ಪ ಕಳಿಸ್ತೀನಿ ಅಂತ ಹೇಳಿದೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹೌದು, ಬೇಕಲ್ಲ. ಹಾಂ ಹಾಂ
ಆವತ್ತು ಹೋಗಿದ್ದು ಇನ್ನೂ ಬಂದಿಲ್ಲ.
ಓಕೆ.
ಹಾಂ, ಹಾಗೆ ಪಾಪ ಬೇಜಾರಾಗುತ್ತೆ.
ಹಾಂ ಹಾಂ
ಆರಾಮಾಗಿದ್ದೀರಮ್ಮ ಇಲ್ಲಿ?
ಹಾಂ, ಆರಾಮಾಗಿದೆ.
ಎಲ್ಲ ಚೆನ್ನಾಗಿ
ಹಾಂ.
ಏನು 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 ತೊಂದರೆ ಇಲ್ಲ ನಮಗೆ.
ನೋಡ್ಕೋತಿದಾರಮ್ಮ ಎಲ್ಲ? ಚೆನ್ನಾಗಿ ನೋಡ್ಕೋತಿದಾರೆಲ್ಲ, ಊಟ ಎಲ್ಲ ಎಲ್ಲ ಥರ ಆರಾಮೈತೆ.
ಹ್ಞೂ, ಎಲ್ಲ ಎಲ್ಲ ಚೆನ್ನಾಗಿದೆ. ಎಲ್ಲ ಫ್ರೂಟ್ಸ್ ಎಲ್ಲ ಕೊಡ್ತಾರೆ ಊಟ ಮಾಡುವಾಗೆಲ್ಲ.
ಹಾಂ ಹಾಂ ಅಮ್ಮ. ಅಮ್ಮ,
ಎಲ್ಲ ಅನುಕೂಲವಾಗಿ ನೋಡ್ಕೊಳ್ತಾ ಇದ್ದಾರೆ.
ನಿಮ್ಗೆ ಏನಾದ್ರು ಹೆಲ್ತ್ ಇದಾದರೆ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ?
ಹಾಂ, ಹಾಸ್ಪೆಟ್ಲಿಗೂ ಕರ್ಕೊಂಡು ಹೋಗಿ ಒಂದು ಸರಿ ಸೆಲೆಬ್ರಿಟಿ ಇನ್ಸ್ಟಿಟ್ಯೂಟಿಗೆ ಕರ್ಕೊಂಡು ಹೋಗಿದ್ದರು.
ಹಾಂ ಅಮ್ಮ.
ಆಮೇಲೆ ಇನ್ನೊಂದು ಯಾವುದೋ ಸಿದ್ಧಗಂಗಾ ಹಾಸ್ಪಿಟ್ಲ್ ಅಂತ ಅದಕ್ಕೆ ಕರ್ಕೊಂಡು ಹೋಗಿದ್ದರು.
ಹಾಂ ಹಾಂ ಅಮ್ಮ. ಅದೇ ಅಮ್ಮ.
ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಹಾಂ ಹಾಂ
ಆಮೇಲೆ ಏನಂದರೆ ಹಾಸ್ಪಿಟ್ಲು ಅಂತ ವಿಚಾರ ಬಂದರೆ ನಾವೆಲ್ಲಿ ತೋರಿಸ್ತೀವಿ ಪ್ರೈವೇಟ್ ಹಾಸ್ಪಿಟ್ಲು ಅಲ್ಲೇ ತೋರಿಸೋದು.
ಹಾಂ ಅಣ್ಣ.
ಇವಾಗ ನಾವು ಇಲ್ಲ ಕಳಿಸ್ತೀನಿ.
ಹಾಂ, ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಅಂತೇನು? ಹಾಂ
ಈಗ ನನ್ನ ತಂದೆಗೆ ಮಧ್ಯಾಹ್ನ ಹುಷಾರಿರಲಿಲ್ಲ. ನಮ್ಮ ತಂದೆಗೆ ತೋರಿಸಿದ್ದು ಸಿದ್ಧಗಂಗಾ ಆಸ್ಪತ್ರೆ, ಪ್ರೈವೇಟ್ ಆಸ್ಪತ್ರೆಗೆ.
ಹಾಂ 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 ಓಕೆ.
ನನಗೆ ಹುಷಾರಿಲ್ಲ ಅಂದರೂ ಅಲ್ಲಿಗೆ ಹೋಗೋದು.
ಹಾಂ ಓಕೆ ಓಕೆ ಹಾಂ
ಇಲ್ಲಿ ಯಾರಿಗೂ ಹುಷಾರಿಲ್ಲ ಅಂದರೂ ಬೇಸಿಕ್ ಅಲ್ಲೇ ತೋರಿಸೋದು.
ಹೌದೌದು. ಹಾಂ
ತುಂಬ ಸೀರಿಯಸ್ ಅಂದರೆ ನೆಲಮಂಗಲ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ.
ಹಾಂ ಓಕೆ ಓಕೆ
ಅಲ್ಲಿ ತುಂಬ ಎಮರ್ಜೆನ್ಸಿ ಇಲ್ಲ, ಆಗೋದೇ ಇಲ್ಲ, ಇವ್ರು ಉಳಿಯೋದಿಲ್ಲ, ತುಂಬ ಎಮರ್ಜೆನ್ಸಿ ಅಂದರೆ ವಿಕ್ಟೋರಿಯಾ ಆಸ್ಪತ್ರೆ, ಈ ಥರ BGS ಈ ಥರ ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಕರ್ಕೊಂಡು ಹೋಗ್ತೀರಿ.
ಏನಂದರೆ ಬೇಸಿಕ್ ಈಗ ಹುಷಾರಿಲ್ಲ, ಸುಸ್ತು ಜ್ವರ ಅಂದರೆ ಇಲ್ಲೇ ತೋರಿಸ್ತೀವಿ.
ಹಾಂ ಸಣ್ಣ ಪುಟ್ಟ ಏನೋ.
ಈ ಥರ ಸಣ್ಣ ಪುಟ್ಟ ಇಲ್ಲಿ.
ಓಕೆ.
ಆರಾಮಾಗಿ ಖುಷಿಯಾಗಿದೆಯಮ್ಮ? ಮೊನ್ನೆ ಎಲ್ಲ ಇದೆಲ್ಲ ಆಯ್ತಲ್ಲ, ಫುಲ್ ಖುಷಿ ಪಟ್ಟವ್ರೆ
ಬಂದು
ಹಾಂ, ಇದು ಕಾರ್ಯಕ್ರಮದ್ದೆಲ್ಲ ಇದು.
ಕಾರ್ಯಕ್ರಮ.
ಬಂದೆಲ್ಲ ಇದೆಲ್ಲ ಟ್ರೀಟ್ಮೆಂಟ್ ನೋಡ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಓಕೆ ಅಮ್ಮ, thanks.
ಕೈ ಮುಗಿಬೇಡಿ, ನೀವು ಆಶೀರ್ವಾದ ಮಾಡಬೇಕಷ್ಟೇ.
ಹಾಂ, ನೀವು ದೊಡ್ಡವರಮ್ಮ, ನೀವು ನಮ್ಗೆ ಆಶೀರ್ವಾದ ಮಾಡ್ಬೇಕು ನೀವು.
ಎಲ್ರಿಗೂ
ಹಾಂ ಹಾಂ,
ಇವರು ಮದುವೆನೇ ಆಗಿಲ್ಲ. ಏನಕ್ಕೆ ಮದುವೆ ಆಗಿಲ್ಲ ಅಂತ ಕೇಳ್ತೀನಿ ನಾನು. ಅಕ್ಕಂಗೋಸ್ಕರ ಮದುವೆನೇ ಆಗಿಲ್ಲ ಅವರು.
ಯಾಕಮ್ಮ? ಹಾಂ
ಏನೋ ಗೊತ್ತಿಲ್ಲ.
ಅವರು ಒಂಥರ ಲೇಡಿ ಡಾನ್ ಇದ್ದಂಗೆ, ತಮಾಷೆನೆಲ್ಲ.
ಹಾಂ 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 ಹಾಂ,
ಇವರು ಅಕ್ಕ ಆಗಿರ್ಬೋದು, ಇವತ್ತಿನ ಜನ್ರೇಷನಲ್ಲಿ ಅಕ್ಕ ತಂಗಿದ ಮಾತು ಅಣ್ಣ ತಮ್ಮನ ಮಾತು ಎಲ್ಲ ಸ್ವಲ್ಪ ಕಡಿಮೆ ಕೇಳೋದು.
ಹೌದೌದು, ಕೇಳಲ್ಲ ಯಾರು.
ಇವತ್ತು ಕಣ್ಣು ಬಿಟ್ಟರೆ ಇವರು ಸುಮ್ಮನೆ ಕೂತ್ಕೊಂತದೆ, ಇವರು ಹಂಗೆ ಮಡಗಿರೋದು.
ಹಾಂ ಹಾಂ ಹಾಂ
ಕೇಳಿ ನೋಡಿ ಬೇಕಾದ್ರೆ ಎದುರುಗಡೆನೇ ಹೋದೆ.
ಹಾಂ ಹಾಂ ಹಾಂ
ಏನಮ್ಮ ನಾನೇ ಊಟ ಮಾಡ್ಬೇಕಾದ್ರೆ ಎಷ್ಟು ಹೇಳಿದ್ದೀನಿ, ಅದೇನೋ ಇವ್ರ ಭಾಷೆಯಲ್ಲಿ ಹೇಳ್ತದೆ, ಇದು ಮರಾಠಿ ಭಾಷೆಯಲ್ಲಿ ಅದೇನೋ ಹೇಳ್ತದೆ.
ಹಾಂ ಹಾಂ,
ಏನಮ್ಮ ಹೇಳೋದು ನಿಮಗೆ? ಏನೋ ಹೇಳ್ತದಲ್ಲ?
ತಂಗಿ ಅಂತಲೇ ಹೇಳೋದು.
ಅಲ್ಲಮ್ಮ, ನಿಮ್ಮ ಇದ್ರಲ್ಲಿ ಅದೇನೋ ಸೊನ್ನೆ ಮಾಡ್ತದಲ್ಲ, ಸೊನ್ನೆ ಮಾಡಿದಷ್ಟ ನೀವು ರಪ್ಪಂತ ಕುತ್ಕೊಂಡ್ಬಿಡ್ತೀರಲ್ಲ.
ಅವ್ರು ಬಿದ್ದೋಗಂಗೆ ಹೋಗ್ತಾರೆ ಅಂತ ನಾನು ಕೂತ್ಕೊಂಡು
ಅಂದರೆ ಪ್ರೀತಿ, ಪ್ರೀತಿಯಿಂದ
ಒಟ್ನಲ್ಲಿ ಪ್ರೀತಿಯಿಂದ ಆವಾಜ್ ಹಾಕ್ತಾರೆ ಇವ್ರಿಗೆ.
ನನ್ನ ಮಗ ತೋರಿಸೋ ಪ್ರೀತಿ ಅವ್ರು ಅವರು
ಹಾಂ, ಪ್ರೀತಿಯಿಂದ ಆವಾಜ್ ಹಾಕ್ತಾರೆ. ಹಾಂ ಹಾಂ, ಅದೇ ಅಮ್ಮ.
ತುಂಬ ಬಲ್ಲ. ಅದೇ ಆಯ್ತಮ್ಮ.
ಓಕೆ.
ಅಯ್ಯ, ಅವ್ರಿಗೆ ನಾಚಿಕೆ ಇದೆಲ್ಲ ಮಾಡ
ಅಯ್ಯೋ ಅಯ್ಯೋ, ನಾಚಿಕೆ.
ನಾಚ್ಕೋತ.
ಗಂಡಸರು ಮುಟ್ಟಿದ್ರೆ ಅಸಹ್ಯ ಅವ್ರಿಗೆ.
ನಾನು ನಿನ್ನ ಮಗ ತಾನೆ?
ಹ್ಞೂ
ಮಗ ಅಲ್ವಾ?
ಮಗನೇ
ಮತ್ತೆ
ಹಾಂ
ಏನೋ ಅವ್ರು ಮುಟ್ಟಿದ್ರೆ ಒಂಥರ ಬೇಜಾರು.
ಅಜ್ಜಿ. ಆಯ್ತು ನೋಡಿ, ಇವರು ಚಂದ್ರಮ್ಮ ಅಂತ ತಾಯಿಯವ್ರು ಬಂದು ಹೆಚ್ಚು ಕಡಿಮೆ ಒಂದು 5.25 ವರ್ಷ ಆಯಿತು ಇಲ್ಲಿಗೆ ಬಂದು.
ಹಾಂ, ಇಲ್ಲಿ ಬಂದ್ಬಿಟ್ಟು 5.5 ವರ್ಷ ಆಯಿತು.
ಹಾಂ, ಇಲ್ಲಿ ಇದ್ರ ಹತ್ರ MG road ಹತ್ರ ಕರ್ಕೊಂಬಂದಿದ್ದು.
ಹಾಂ
MG road ಹತ್ರ ಆ ಏರಿಯಾ ಹೆಸರೇನಮ್ಮ?
ಹಾಂ
ಅಮ್ಮ ಕರ್ಕೊಂಬಂದ್ವಲ್ಲ, ಹಾಂ, MG ರೋಡಿಂದ ಕರ್ಕೊಂಬಂದಿದ್ದು.
MG road.
ಹಾಂ ಹಾಂ
ಅಕ್ಕಪಕ್ಕದ ಜನ ನೋಡಿ ಅಮ್ಮವ್ರನ್ನ ಕಳಿಸ್ಕೊಟ್ಟಿದ್ದು.
ಹಾಂ ಹಾಂ ಹಾಂ.
ನೀವೇ ಕೇಳಿ, ಯಾವ್ದು ಹೇಳ್ತಾರೆ, ನಾನೇನು ಹೇಳೋದಿಲ್ಲ.
ಅಮ್ಮ, ನೀವು ಏನು ಕಾರಣಮ್ಮ ಇಲ್ಲಿ ಬರ್ಲಿಕ್ಕೆ ನೀವು?
ಏನು ಕಾರಣ ಇಲ್ಲ, ಮಕ್ಕಳಿಲ್ಲ ಏನಿಲ್ಲ, ಅಕ್ಕ ತಂಗಿಯವರ ಏನೋ ನನಗೆ ಇಷ್ಟ ಇಲ್ಲ ರೀ ಇಲ್ಲಿ ಇರೋಕೆ, ಸ್ವಲ್ಪ ದೂರ ಹೋಗೋಣ ಹಂಗಂದು ಬಂದೆ.
ಹಾಂ ಹಾಂ ಹಾಂ, ಓಕೆ. ಹಾಂ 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 ಹಾಂ
ನಮ್ಮೋಳು ಇದ್ರಲ್ಲಿ ಒಬ್ಬರು, ಅವರೇ ಇಲ್ಲಿ ಕಾರಿಗೆ ಕಳ್ಸಿದ್ರು.
ಹಾಂ ಅಮ್ಮ. ಹಾಂ ಅಮ್ಮ.
ಸಾರ್ಗೆ ಫೋನ್ ಮಾಡಿ
ಹಾಂ ಹಾಂ ಹಾಂ
ಅದು ಮಹಿಳಾ ಸಂಘದವರು ನೋಡಿ ಒಂದಷ್ಟು ಅಕ್ಕಪಕ್ಕ ಇರೋರ್ಗೆ ಈ ರೀತಿ ಇದು ಮಾಡ್ತಾ ಇದ್ದಾರೆ.
ಹಾಂ.
ಅಮ್ಮ ನಿಮ್ಮನ್ನ ಹೆಂಗೆ ನೋಡ್ಕೊಂತಾರೆ, ಹೆಂಗಿದ್ದೀರಾ ಅದೆಲ್ಲ ಕೇಳ್ತವ್ರೆ.
ಹೆಂಗಮ್ಮ ಎಲ್ಲ ಊಟ ನಿಮ್ಮನ್ನ ಏನೋ ನಿಮ್ಗೆ ಹೆಲ್ತ್ ಅಪ್ಸೆಟ್ ಆದ್ರೆ ಹೆಂಗೆ ಯಾವ ಥರ ನೋಡ್ಕೋತಾರಮ್ಮ?
ಊಟ
ಚೆನ್ನಾಗಿ ನೋಡ್ಕೋತಿದಾರಾ?
ನಮ್ಮ ಹುಟ್ಟಿದ ಮನೆಯಲ್ಲಿ ಕೂಡ ಅಷ್ಟಿಲ್ಲ.
ಹಾಂ ಹಾಂ
ನಾವೆಲ್ಲ ಒಂದೇ ಮಾತು ಹೇಳೋದು.
ಹಾಂ ಹಾಂ
ಬಂದು 6 ವರ್ಷಕ್ಕೆ ಮೇಲೆ ಆಯ್ತು, ಏನು
ಹಾಂ ಅಮ್ಮ. ಹಾಂ ಅಮ್ಮ. ಇಲ್ಲ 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 ಇಲ್ಲ.
6 ವಯಸ್ಸಾಗ ಮೇಲೆ ಆಯ್ತು ನಾನು ಬಂದು.
ಹಾಂ ಹಾಂ ಹಾಂ
ಆವಾಗಂದು ಹಿಂಗೆ ಮುಟ್ಟಿ ನಾನು ಏನೂ ಕೆಲಸ ಮಾಡಿಲ್ಲ, ಏನು ಮಾಡಿಲ್ಲ.
ಹಾಂ ಹಾಂ ಹಾಂ,
ಕುಂದು ಜಾಗನಲ್ಲಿ ಊಟ, ಕುಂದು ಜಾಗನಲ್ಲಿ ಹೋಯ್ದು, ಏನು ಕಡಿಮೆ ಇಲ್ಲ.
ಓಕೆ.
ಹುಟ್ಟಿದ ಜಾಗನಲ್ಲಿ ಅಷ್ಟಿಲ್ಲ, ಕಟ್ಟಿದ ಮನೆಯಲ್ಲಿ ಅಷ್ಟಿಲ್ಲ.
ಹಾಂ, ಒಟ್ಟಿನಲ್ಲಿ ಆರಾಮಿದ್ದೀರಾ ಇಲ್ಲಿ ಬಂದಮೇಲೆ?
ತುಂಬ ಆರಾಮ, ಏನು ಕಡಿಮೆ ಇಲ್ಲ.
ಹಾಂ ಹಾಂ
ಪಾಪ ಅವ್ರ ಕಷ್ಟ ಎಷ್ಟಾಯ್ತೋ ನಮ್ಮನ್ನ ನೋಡೋದು ಮೊದಲು ಕರೆಕ್ಟ್.
ಹಾಂ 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 ಹಾಂ, ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ ಒಟ್ಟಿನಲ್ಲಿ.
ಚೆನ್ನಾಗಿ ನೋಡ್ಕೊಂತಾರೆ. ಅವ್ರ ಕಷ್ಟ ಎಷ್ಟೈತೆ ಅವರು ಕೂಡ ಆ ಟೈಮ್ಗೆ ಊಟ ಮಾಡ್ತಾರೆ ಇಲ್ವೋ, ನಮ್ಮದು ಮಟ್ಲ 3 ಟೈಮ್ ಊಟ, 2 time coffee,
ಹಾಂ ಹಾಂ ಹಾಂ, correct time to time ಊಟ ಎಲ್ಲ ಕೊಡ್ತಾರೆ ಎಲ್ಲ.
ಫುಲ್ ಆಲ್ರೌಂಡ್. ಸುಮ್ಮನೆ ಯಾಕೆ ಹೇಳ್ಬೇಕು, ಹಿಂದ್ಗಡೆ ಮಾತಾಡಿದ್ರೆ ದೇವ್ರು ಕುಂದಿರ್ತಾನಲ್ಲಿ.
ಹಾಂ, ಹೌದು, ನಿಜ ನಿಜ.
ಬಾಯಿಗೆ ಬಂದ ಸೋರು ಕೈಗೆ ಬಂದದ್ದು ಊಟ ಬಾಯಿಗೆ ಬರಲ್ಲ ಅನ್ನ ಹಿಂದೆ ಆಡಬಾರ್ದು.
ಹಾಂ ಹಾಂ, ಓಕೆ. ಒಟ್ಟಿನಲ್ಲಿ ಆರಾಮಿದ್ದೀರಾ, ಖುಷಿಯಾಗಿದ್ದೀರಾ ಇವಾಗ?
ತುಂಬ ಖುಷಿ ಆಯ್ತಪ್ಪ, ಏನು ಕಡಿಮೆ ಇಲ್ಲ.
ಓಕೆ.
ಅವರು ಅದೇನೇ ಯಾವಾಗಲೂ ಅಷ್ಟೇ, ಅವರು ಮನಸ್ಸಿಂದ ಆಶೀರ್ವಾದ ಮಾಡ್ತಾರೆ, ಯಾರೇ ಬರಲಿ ಅದೇ ಹೇಳ್ತಾರೆ ಯಾವಾಗಲೂ.
ಹಾಂ ಹಾಂ ಹಾಂ
ಎಷ್ಟು ಅಂದರೆ, ಯಾಕೆಂದರೆ ಇಲ್ಲಿ ನೋಡ್ತಾರೆ, ಯಾಕೆಂದರೆ ಇವತ್ತಿಂದ ನೋಡಿಲ್ಲ ಅವರು.
ಹಾಂ ಹಾಂ ಹಾಂ
ಹಳೆ ಆಶ್ರಮದಲ್ಲಿ ಎಷ್ಟು ಕಷ್ಟಗಳಿತ್ತು, ಏನೇನಿತ್ತು, ನೈಟ್ ಆ್ಯಂಡ್ ಡೇ ಎಷ್ಟು ಕಷ್ಟಪಡ್ತಾಯಿದ್ವಿ.
ಹಾಂ ಹಾಂ ಹಾಂ
ಮಳೆ ಬಂದುಬಿಟ್ರೆ ಮಳೆ ನೀರು ಬಂದುಬಿಡೋದಲ್ಲಿ.
ಹಾಂ
ಬಾಡಿಗೆ ಮನೆ ಅದು.
ಹಾಂ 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 ಹಳೆ ಆಶ್ರಮದಲ್ಲಿದ್ದಲ್ಲ.
ಹಳೆ ಆಶ್ರಮದಲ್ಲಿ.
ಹಾಂ, ಇದ್ದಾಗ.
ಇದು ಅಡುಗೆ ಮನೆ, ಫುಲ್ಲು ಮೋರಿ, ಹತ್ತಿರ ಮೋರಿ, ಅಡುಗೆ ಮಾಡೋಕೆ ಇಲ್ಲಕ್ಕೆ ಜಾಗ.
ಹಾಂ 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 ಹಾಂ
ಅಮ್ಮನಿಗೆ ಫೋನ್ ಮಾಡೋದು, ಇದ್ದಾರೆ ನೋಡಮ್ಮ, ದೇವರು ದೇವ್ರು ದೊಡ್ಡ ದೇವರು.
ಹಾಂ, ಇದ್ದಾರೆ. ಹಾಂ, ಹೌದು. ಓಕೆ ಓಕೆ ಹಾಂ
ಫೋನ್ ಮಾಡಿಬಿಟ್ಟು ಮಳೆಯಲ್ಲಿ ಸತ್ರಿ ಇಲ್ಲ ಪಿತ್ರಿ ಇಲ್ಲ, ಸ್ಕೂಟ್ರ್ನಲ್ಲಿ ಹೋಗಿ ಊಟ ತರೋರು.
ಹಾಂ ಹಾಂ ಊಟ ಸ್ಕೂಟ್ರಲ್ಲಿ ಹೋಗ್ಬಿಟ್ಟು ನಿಮ್ಗೆ ಊಟ ತಂದು ಕೊಡೋರೆಲ್ಲ.
ಆ ಅಮ್ಮ ಅಷ್ಟೊತ್ತಿಗೆ ರೆಡಿ ಮಾಡೋರು ಪಾಪ.
ಹಾಂ ಹಾಂ ನಿಜ.
ನಾವು
ಕುತ್ಕೊಳ್ಳಿ ಅಮ್ಮ, ಕುತ್ಕೊಳ್ಳಿ.
ಹಾಂ, ಕೂತ್ಕೊಳ್ಳಿ.
ಎಷ್ಟು ಜನ ಅವಾಗ ಗೊತ್ತಾ?
ಹಾಂ ಹಾಂ
60 ಜನ ಇದ್ದೀವಿ, ಇವಾಗ ಕಡಿಮೆ.
ಹಾಂ, 60 ಜನಕ್ಕೆ ಅವಾಗ.
ಇಲ್ಲ ಇಲ್ಲ ಅಮ್ಮ, ಅದು ಸ್ಟಾರ್ಟಿಂಗ್ ಕರ್ಕೊಂಬಂದಾಗ ಒಂದು 8-9 ಜನದಿಂದ ಒಂದರಿಂದ
ಸ್ಟಾರ್ಟಿಂಗೆ
ಹಾಂ ಹಾಂ ಹಾಂ
ಸ್ಟಾರ್ಟ್ ಮಾಡಿದ್ದು.
ಹಂಗೆ ಸ್ಟಾರ್ಟ್ ಆಯ್ತು.
ಹಾಂ
ಆವಾಗ ಒಂದು 38-40 ಜನದವರೆಗೂ ಇದ್ದರು ಆ ಜಾಗದಲ್ಲಿ.
ಓಕೆ ಅಣ್ಣ.
ಇತ್ತು ಇತ್ತು.
ಹಾಂ
ಹಂಗೆ ಹಂಗೆ ಸ್ವಲ್ಪ ರೈಸ್ ಆಗ್ತಾಯಿದ್ರು.
ಹಾಂ
ಅವಾಗೇನಂದರೆ ಒಂದು 15 ಜನ 20 ಜನದವರೆಗೂ ಮನೇಲಿ ಅಡುಗೆ ಮಾಡಿಕೊಡೋದು ನಮ್ಮ ಅಮ್ಮ ಮನೇಲಿ ಅಡುಗೆ ಮಾಡೋದು.
ಹಾಂ ಹಾಂ
ನಾನು ಟೂ ವೀಲರಲ್ಲಿ ಹೋಗ್ಬಿಟ್ಟು ಬಾಕ್ಸಲ್ಲೆಲ್ಲ ಕುತ್ಕೊಳ್ಳಿ ಅಮ್ಮ,
ಹಾಂ, ಇಲ್ಲ
ಕೂತ್ಕೊಳ್ಳಿ ಅಮ್ಮ, ಆರಾಮ್ ಕೂತ್ಕೊಳ್ಳಿ.
ಕುತ್ಕೊಳ್ಳಿ ಅಮ್ಮ
ಇರಲಿ ಪರವಾಗಿಲ್ಲ.
ಇಲ್ಲ, ಕೂತ್.
ಅಂದರೆ ಟೂ ವೀಲರಲ್ಲಿ ತೊಗೊಂಡು ಊಟ ತಗೊಂಡು ಕೊಡುವೆ.
ಹಾಂ ಹಾಂ
ಆಮೇಲೆ ಕೆಲವು ಟೈಮ್ ಮಳೆ ಬಂದ್ಬಿಡೋದು, ಇದು ಮಾಡೋದು. ನಾನು ಫೋನ್ ಮಾಡಿ ಮನೆಗೆ ನಾನೇ ಅಡುಗೆ ಮಾಡೋದು, ಎಷ್ಟೆಷ್ಟು ಹಾಕಬೇಕು ಏನೇನು ಹಾಕಬೇಕು ಅಂತ ಹೇಳಿ.
ಹಾಂ ಹಾಂ ಓಕೆ ಓಕೆ.
ಆಮೇಲೆ
ಅಂದ್ರೆ ಹೋಗಿ ತೊಂಬರೋದಕ್ಕೆ ಆಗದೆ ಇರೋ ಕಾರಣ ನೀವೇ ರೆಡಿ ಮಾಡಿಬಿಟ್ಟು.
ಮಳೆ ಬಂದ್ಬಿಡೋದು ಜೋರಾಗಿ ಆ ಟೈಮಲ್ಲಿ.
ಓಕೆ ಓಕೆ, ಆ ಟೈಮಲ್ಲಿ.
ಅವಾಗ ಸ್ವಲ್ಪ ದಿನ ಭಟ್ರು ಮಡಗ್ದೆ, ಅಮ್ಮ ಹೇಳೋದಲ್ಲ, ಎಲ್ಲ ಸಂಜೆ ಟೈಮಲ್ಲಿ ಐಟಮ್ ಎಲ್ಲ ಮಾರ್ಕೊಳ್ಳೋದು ಮತ್ತು ಎಣ್ಣೆ ಹೊಡೆಯೋದು ಈ ಥರ ಮಾಡ್ತಾಯಿದ್ರು.
ಹಾಂ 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 ಅದೇ. ಹಾಂ ಹಾಂ ಹಾಂ
ಹೇಳ್ತಲ್ವ, ಮಳೆ ಬಂದರೆ ಫುಲ್ಲು ಒಳಗಡೆ ಎಲ್ಲ ನೀರು ಬಂದ್ಬಿಡೋದು, ಎಲ್ಲ ನೈಟೆಲ್ಲ ಕ್ಲೀನ್ ಮಾಡೋದು, ಮಲಗಿದ್ದೀವಿ ಎಲ್ಲ ನೀರು ಬಂದ್ಬಿಡೋದು ಪಾಪ ಎಲ್ಲ ಇದೆ.
ಹಾಂ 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 ಹಾಂ
ಅದೆಲ್ಲ ನೆನ್ಸ್ಕೊಬೇಕು. ಅದೆಲ್ಲ ನಿಜವಾಗ್ಲೂ ಹೇಳ್ತೀನಲ್ವಾ, ಇವತ್ತು ಇಲ್ಲಿವರೆಗೂ ಬರ್ಬೇಕಂದ್ರೆ ನಮ್ಮ ಸ್ನೇಹಿತರು ಪಾಪ ಕೆಲವ್ರು ಜೊತೇಲವ್ರೆ, ಕೆಲವರು ಕೆಲಸಗಳಿಂದ ಜೊತೆಲಿಲ್ಲ.
ಹಾಂ ಅದೇ. ಹಾಂ ಹಾಂ
ಎಲ್ಲರಿಂದ ಇವತ್ತು Janadhvani ಸೇವಾ ಟ್ರಸ್ಟ್, ನಾನು ಒಬ್ಬನಿಂದ ಏನಿಲ್ಲ, ಅವರೆಲ್ಲ ನಮಗೆ, ಯಾಕೆಂದರೆ ಎಲ್ಲ ನನ್ನ ತಮ್ಮಂದಿದೆ.
ನಿಜ ನಿಜ. ಹಾಂ ಹಾಂ ಹಾಂ
ಇವತ್ತು ನನ್ನ ಜೊತೇಲಿ ಇರ್ಬೋದು, ಇಲ್ದೇ ಇರ್ಬೋದು, ಅವ್ರನ್ನ ಯಾವತ್ತೂ ನಾನು ಹೇಳ್ತಾ ಇಲ್ವಾ, ಯಾವತ್ತೂ ಮರೆಯಂಗಿಲ್ಲ.
ಹಾಂ
ಎಲ್ಲರೂ ನನಗೋಸ್ಕರ.
ಅಂದರೆ ಎಷ್ಟೊಂದು ಜನ ನೀವು ಅಂದಂಗೆ.
ಹಳೆ ಆಶ್ರಮ ಅಂತ ಬಂದಾಗ ತುಂಬ ಜನ ಅವರೇ ಹೇಳಿದ್ದು.
ಹಾಂ, ಅದೇನಾ.
ಅವಾಗೆಲ್ಲ ಮಳೆ ಬಂದ್ಬಿಟ್ಟಾಗ ಎಲ್ಲ ಕ್ಲೀನ್ ಮಾಡೋದು ನೈಟ್ ಆ್ಯಂಡ್ ಡೇ, ಅಯ್ಯೋ ಅದೊಂಥರ
ಹಾಂ ಹಾಂ ಅದೇ ಹಿಂದ್ಗಡೆಯಿಂದ ನಿಂತ್ಕೊಂಡ್ಬಿಟ್ಟು ಸಪೋರ್ಟ್ ಮಾಡಿದವ್ರು ತುಂಬ ಜನ ಇದ್ದಾರೆ.
ತುಂಬ ಜನ.
ತೊಳೆಯೋಕೆ ಮಾಡೋದು ಇವರೇ, ಅಡುಗೆ ಮಾಡೋದು.
ಓಕೆ.
ಮಹೇಶ್ ಸರೇ ನಮ್ಗೆ ಊಟ ಎಲ್ಲ
ಹಾಂ ಹಾಂ
ಅಡುಗೆ ಮಾಡಿಬಿಟ್ಟು
ಬಡಿಸೋರು.
ಹಾಂ ಹಾಂ ಓಕೆ ಅಮ್ಮ.
ಕುಂದ್ಕೊಂಡು ಹಾಕೋದು ಲೈನು.
ಮಹೇಶ್ ಸರೇ ನಮ್ಗೆ ಊಟ.
ನಾನು ಈ ನಡುವೆ ಸ್ವಲ್ಪ ಊಟ ಬಡ್ಸೋಕ್ಕಾಯ್ತಿಲ್ಲ, ಏನಕ್ಕೆ ಅಂದರೆ ಒಂದು ಫ್ರೀ ಟೈಮಲ್ಲಿ ನೋಡ್ಬಿಟ್ಟು ಊಟ ಬಡಿಸ್ತೀನಿ.
ಹಾಂ ಹಾಂ
ಈಗೆಲ್ಲ ಅಮ್ಮ ಅವರು, ಯಾಕೆಂದರೆ ಕೆಲಸ ಜಾಸ್ತಿ ಆಯ್ತಾ ಆಯ್ತಾ ಮನುಷ್ಯ ಬ್ಯುಸಿ ಆಗ್ತದೆ ಅಂತದಲ್ಲ ಹಂಗೆ.
ಹೌದು, ಇವಾಗ ನಿಜ ನಿಜ. ಹಾಂ ಹಾಂ
ನಾನು ಮುಂಚೆ ಎಲ್ಲ ಹೆಂಗೆ ಅಂದರೆ ಎಲ್ಲ ನೀಟಾಗಿ ಏನೇನು ಹಚ್ಬೇಕು ಎಲ್ಲ ಹಚ್ಬಿಟ್ಟು ಅಡುಗೆ ಮಾಡೋದು, ಅದೊಂಥರ ಚೆನ್ನಾಗಿತ್ತು.
ಹಾಂ ಹಾಂ ಹೌದು,
ಈಗ ಅಷ್ಟು ಟೈಮ್ ಕೊಡೋಕ್ಕಾಗ್ತಿಲ್ವಲ್ಲ ಅನ್ನೋ ಬೇಜಾರು
ನಿಜ. ಮತ್ತೆ ಇವಾಗ ಬರ್ತಾ ಬರ್ತಾ ಇನ್ನೂ ಜವಾಬ್ದಾರಿ ನಿಮಗೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆಯಲ್ಲ ಇವಾಗ.
ಜಾಸ್ತಿ ಆಗುತ್ತೆ. ಹೌದು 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 ಹೌದು. ಒಟ್ನಲ್ಲಿ ಇವ್ರು ಅವತ್ತಿಂದನೂ ಅಷ್ಟೇ, ಏನೇ ಒಂದಿದು ಏನಂದರೆ ಇವ್ರಿಗೆ ಹೆಂಗೆ ಗೊತ್ತಾ, ಒಂಥರ ಮಾತಾಡಬಾರ್ದು, ಒಂಥರ ನಮ್ಗೇನಾದ್ರು ಅನ್ಬಾರ್ದು, ಇಮ್ಮಿಡಿಯೇಟ್ ಕೋಪ ಬಂದ್ಬಿಡುತ್ತೆ.
ಹಾಂ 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 ನಿಜ.
ಅಂದರೆ ಮನಸ್ಸಿಂದ ಆ ಪ್ರೀತಿ ಇದೆ.
ಪ್ರೀತಿ ನಿಮ್ಮ ಮೇಲ್ಗಡೆ ಅಷ್ಟು.
ಈಗ ಯಾರೋ ಹೊಸ್ದಾಗಿ ಬಂದಿರ್ತದೆ, ಏನಾದರೂ ಲೂಸ್ ಟಕ್ಕಾಗಿ ಗೊತ್ತಿಲ್ಲದೇ ಮಾತಾಡ್ಬಿಡ್ತಾರೆ.
ಹಾಂ, ಹೌದೌದು. ಹಾಂ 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 ಹೌದೌದು.
ಪಾಪ ಅವ್ರು ಬೇಕು ಅಂತ ಮಾತಾಡಲ್ಲ. ಕೆಲವು ಟೈಮ್ ಮಿಸ್ಟೇಕ್ಗಳಾಗುತ್ತೆ, ಮನೇಲೇ ಮಿಸ್ಟೇಕ್ ಆಗುತ್ತೆ, ನಮ್ಮೋದೇ ಅರ್ಥ ಮಾಡ್ಕೊಳ್ಳಲ್ಲ ಕೆಲವು ಟೈಮು.
ಹಾಂ ಹಾಂ ಹೌದು.
ಈಗ ಒಬ್ಬೊಬ್ರು ಮೈಂಡ್ಸೆಟ್ ಒಂದೊಂದು ಥರ ಇರ್ತದೆ.
ಹಾಂ, ಅಯ್ಯೋ, ಹಲವಾರು ಜನ ಬರ್ತಾರ ಅಂದ್ರೆ ಒಬ್ಬೊಬ್ರು ಒಂದೊಂದು ವಿಚಾರನ ಬೇರೆ.
ಅಂದರೆ ಇವ್ರಿಗೇನಂದರೆ ಇವ್ರಿಗೆ ಪಾರ್ವತಮ್ಮವ್ರಿಗೆ ಇವ್ರಿಗೆಲ್ಲ ಇವರು ಕೆಲವ್ರು ಹೋದಲ್ಲ, ಸುಮಾರು ವರ್ಷದಿಂದ ನೋಡೋದೆ, ಕಷ್ಟ ಸುಖ ಇನ್ನೊಂದು ಮತ್ತೊಂದು ಎಲ್ಲ ನೋಡ್ಕೊಂಡ್ ಬಂದಿರ್ತದಲ್ಲ, ನಮ್ಮ ಬಗ್ಗೆ ಅವ್ರಿಗೆ ತಿಳಿದಿರ್ತದೆ.
ಹಾಂ ಹಾಂ ಹಾಂ, ಹೌದು. ಹಾಂ ಹಾಂ,
ಸ್ವಲ್ಪ ಹಂಗೆ ಹಿಂಗೆ ಮಾತಾಡ್ಬಿಟ್ರೆ ಇವರು ನಾವೇನು ಮಾತಾಡೋದೇ ಬೇಡ, ಇವರೇ ಎಲ್ಲ ಮಾತಾಡಿ ಜಗಳ ಮಾಡಿ ಏನೇನೋ ಮಾಡ್ಬಿಟ್ಟಿರ್ತದೆ.
ನಿಜ ನಿಜ. ಹಾಂ ಹಾಂ,
ಆಮೇಲೆ ಬಂದು ನಾನು ರೆಡಿ ಮಾಡಬೇಕು, ಅಮ್ಮ ನನಗೆ ತಾನೇ ಅಂದಿದ್ದು, ನಿಮ್ಗೆ ಹೆಂಗೆ ಸರ್ ಅಂದ್ಬಿಡ್ತದೆ, ನಿಮ್ಗೇನಕ್ಕೆ ಅನ್ಬೇಕು ಅವರು.
ನಿಜ ನಿಜ. ಅಂದ್ರೆ ಅವ್ರು ಕಣ್ಣಾರೆ ನೋಡ್ಕೊಂಡ್ ಬಂದಿದ್ದಾರಲ್ಲ ನಾ ಇವಾಗ 5 ವರ್ಷದಿಂದ ನೀವು ಯಾವ ತರ ಈ ಹಂತಕ್ಕೆ ಬರ್ಬೇಕಾರ ಏನೆಲ್ಲ ಕಷ್ಟ ಸೋಸಿದಿರ ಅಂತ ಅವ್ರ ಕಣ್ಣಾರೆ ನೋಡಿದಾರಲ್ಲ, ಅವ್ರಿಗೆ ಸಿಟ್ಟು
ಹಾಂ, ನೋಡಿದ್ದೀವಿಲ್ಲ.
ಅವ್ರೊಂದು ಮಾತು ಹೇಳಿದ್ರು, ಅವ್ರು ಊಟ ಮಾಡ್ತಾರೋ ಇಲ್ವೋ, ಅವ್ರು ನಿದ್ದೆ ಮಾಡ್ತಾರೋ ಇಲ್ವೋ,
ಮತ್ತ. ಹಾ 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 ಹಾ,
ಹ್ಞೂ.
ಫಸ್ಟು ನಮ್ಮನ್ನು ವಿಚಾರಿಸ್ತದೆ ಅಂತ.
ನಮಗ್ ಟೈಮ್ ಟು ಟೈಮ್. ನಿಜ ನಿಜ.
ನಾನು ಓಪನಾಗಿ ಹೇಳ, ನಾನು ವೀಡಿಯೋ ಮಾಡ್ತಾಯಿದ್ದೀವಿ ಅಂತಲ್ಲ, ಅವ್ರನ್ನ ರಸ್ತೆಯಿಂದ ಕರ್ಕೊಂಬರ್ಬೇಕಾದ್ರೆ ನಾನು ಅದೇ ಮಾತು ಹೇಳಿರೋದು.
ಹಾ ಹಾ ಹಾ, ನಿಜ. ಹಾ ಹಾ
ನಿಮ್ಮ ಮಗ ಇದ್ದೇನು ಮಾಡ್ತಿರೋ ಗೊತ್ತಿಲ್ಲ, ನಿಮ್ಮ ಮಗನ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ಜವಾಬ್ದಾರಿಯಾಗಿ ಮಾಡ್ತೀನಿ ಅಂತ.
ಹಾ, ಹೌದಲ್ಲ.
ಎಲ್ಲನೂ ಮಾಡಿದ್ದೀವಿ ಅಂತ ಹೇಳ್ತಿಲ್ಲ, ನಮ್ಮ ಕಣ್ಣು ಮುಂದೆ ಏನು ಸಾಧ್ಯನೋ ಅಷ್ಟು ಸಾಧ್ಯನೋ ಅಷ್ಟು.
ಹಾ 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 ಹಾ
ಮಳೆ ಮಳೆ ಬಂದುಬಿಟ್ರೆ ಛತ್ರಿ ಐತೆ ಇಲ್ವೋ, ಓಡಿ ಬರೋದು ನೋಡೋಕೆ ಯಾರ್ಯಾರು ಹೆಂಗೆ ಇರ್ತಾರೋ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ, ಹೌದಲ್ಲಮ್ಮ, ಮತ್ತೆ ಅಷ್ಟು ಕಾಳಜಿ ಮತ್ತೆ
ಓ, ನಾನು ಸುಳ್ಳು ಹೇಳಲ್ಲ, ಪಾಪ ಚೆನ್ನಾಗಿರಲಿ, ದೇವ್ರ ಥರ ಅವರು.
ನಿಜ ಅಮ್ಮ, ನಿಜ. ಹಾಂ ಹಾಂ, ಓಕೆ ಅಮ್ಮ.
ಅಯ್ಯೋ ಹಂಗೆ
ಹಾಂ
ಅವ್ರ ಅಪ್ಪ ಅಮ್ಮ ಇನ್ನೂ ದೊಡ್ಡ ದೇವರು, ಇವ್ರು ಚಿಕ್ಕ ದೇವ್ರು.
ಹಾಂ ಹಾಂ,
ಇವಾಗ ಹೇಳ್ತೀನಿ ನೋಡು, ನಿಜವಾಗನೇ ಚೆನ್ನಾಗಿರ್ಬೇಕು.
ಏ ಅದೇ ಅಮ್ಮ. ಒಟ್ನಲ್ಲಿ ಆರಾಮಿದ್ದೀರಮ್ಮ ಒಟ್ನಲ್ಲಿ?
ಆಯ್ತು,
ಓಕೆ.
ಚೆನ್ನಾಗಿರ್ತೀವಪ್ಪ, ಏನೂ ಕಡಿಮೆ ಇಲ್ಲ,
ಹಾಂ,
ಬಂದೆ ಅಮ್ಮ.
ಏನು ಕಡಿಮೆ, ಏನು ಕಡಿಮೆ ಇಲ್ಲ.
ಇಲ್ಲ ಅಡುಗೆ ಮನೆ ಏನಂದರೆ, ಒಂದೇ ಒಂದು ನಿಮಿಷ.
ಇದು ಅಡುಗೆ ಮನೆ ನಿಮ್ಮದು? ಹಾಂ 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 ಹಾಂ
ಅಡುಗೆ ಮನೆ ಸೆಲ್ಲರಲ್ಲಿತ್ತು, ಅಲ್ಲಿ ವಾಟರ್ ಪ್ಲಾಂಟ್ ಎಲ್ಲ ಇದು ಮಾಡಿದ್ವಲ್ಲ, ಅಲ್ಲಿ ಬ್ಲೋಯಿಂಗ್ ಮಿಷಿನ್ನು ಮತ್ತು ಬಾಟ್ಲು ರೆಡಿ ಮಾಡೋ ಮಿಷಿನ್ ಎಲ್ಲ ಕೆಳಗಡೆ ಬಂದ್ಬಿಡ್ತು.
ಹಾಂ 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 ಹಾಂ
ಅದಕ್ಕೆ ಅಡುಗೆ ಮನೆ ಮೇಲ್ಗಡೆ ಇರಲಿ ಅಂದ್ಬಿಟ್ಟು ಚಿಕ್ಕದಾಗಿ ಇಲ್ಲೇ ಅಡುಗೆ ಮನೆ ಇದು ಮಾಡಿದ್ದೀವಿ.
ಹಾಂ ಹಾಂ, ಓಕೆ.
ಇಲ್ಲೇ ಇಲ್ಲೇ ಎಲ್ಲ ರೀತಿಲಿ ಅಡುಗೆ ರೆಡಿ ಆಗೋದು.
ಹಾಂ ಹಾಂ
ಸ್ವಲ್ಪ ಎಲ್ಲ ಕೆಲಸ ಮಾಡಿದ್ರೆ ಇರ್ತದೆ.
ಹಾಂ ಹಾಂ
ಇವಾಗ ಮತ್ತೆ ಎಲ್ಲ ಹಿಂಗೆ ಎಲ್ಲ ಒಂದೊಂದು ಕಡೆ ಇರ್ತದಲ್ಲ, ಈಗ ಊಟ ಎಲ್ಲ ಬಡಿಸ್ಬಿಟ್ಟು ಎಲ್ಲ ಸೆಪ್ರೇಟ್ ಮಾಡಿ.
ಹಾಂ. ಇವಾಗ ಒಟ್ಟು ಎಷ್ಟು ಜನ ಅದಾರ? ಎಷ್ಟು ಜನಕ್ಕೆ ಊಟ ರೆಡಿ ಮಾಡ್ತೀರಿ ಡೈಲಿ?
ಅಲ್ಲ, ಡೈಲಿ ಅಂತ ಲೆಕ್ಕ ಬಂದರೆ ಹೆಚ್ಚು ಕಡಿಮೆ ಒಂದು 170, 180 ಜನ.
ಹಾಂ,
ಅಂದರೆ ಇವಾಗ ಜನ ಕಡಿಮೆ ಆಗಿದ್ದಾರೆ.
120, 180 ಜನ. ಹಾಂ ಹಾಂ, ಓಕೆ.
ಮುಂಚೆ ಬಂದ್ಬಿಟ್ಟು ಒಂದು 200 ಜನದವರೆಗೂ ಆಗೋದು 3 ಟೈಮಿಂದ.
ಹಾಂ ಹಾಂ, ಓಕೆ. ಹಾಂ ಹಾಂ
ಇವಾಗ ಒಂದು 45, 43 ಜನ ಇದ್ದಾರೆ.
ಹಾಂ ಹಾಂ
ಅಂದರೆ ಒಂದಷ್ಟು ಜನ ಇವಾಗ ಒಂದು 4 ತಿಂಗಳಿಂದ ಫ್ಯಾಕ್ಟ್ರಿ ಮಾಡೋ ಇದರಲ್ಲಿ ಎಷ್ಟೋ ಜನ ಕರ್ಕೊಂಬರೋಕ್ಕಾಗಿಲ್ಲ.
ಹಾಂ ಹಾಂ, ಅದೇ ಅದೇ.
ಈಗ ನೆಕ್ಸ್ಟ್ ವೀಕ್ ಪೂರ್ತಿ ಒಂದು 15 ಜನ ಕರ್ಕೊಂಬರ್ಬೇಕು, ಎಲ್ಲ ಪೆಂಡಿಂಗ್ ಮಡಗಿದ್ದೀವಿ.
ಓ, ಓಕೆ ಓಕೆ.
ಬರ್ತೀನಿ ಬರ್ತೀನಿ ಅಂತೇಳಿ ಈಗ ನಾವು ಅಲ್ಲಿ ಹೋಗಿ ಸಿಚುವೇಶನ್ ನೋಡಿ ಕರ್ಕೊಂಬರ್ಬೇಕು.
ಹಾಂ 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 ಹಾಂ
ಈಗ ಒಂದಷ್ಟು ಜನ ಆಸ್ಪತ್ರೆಯಲ್ಲಿದ್ದಾರೆ.
ಹಾಂ ಹಾಂ
ಈಗ ಮೊನ್ನೆ ಒಂದಷ್ಟು ಜನ ಕುಟುಂಬಗಳು ಒಂದು 8 ಜನನ ಮನೆ ಹುಡುಕಿ ಕಳಿಸ್ಕೊಟ್ವಿ.
ಹಾಂ ಹಾಂ,
ಮತ್ತು ಒಂದು 7-8 ಜನ ತೀರ್ಕೊಂಡ್ರು.
ಓಕೆ. ಹಾಂ ಹಾಂ, ಅದೇ ಅದೇ.
ಅಂದರೆ ಈಗ ಬಿಫೋರ್ ಟೈಮಲ್ಲಿ, ಅಂದರೆ 4 ತಿಂಗಳಿಂದ ಏನೂ ಫೋಕಸ್ ಮಾಡಿಲ್ಲ, ಬರೀ ಫ್ಯಾಕ್ಟ್ರಿಗೆ ಓಡಾಡ್ತಾ ಇದ್ವಲ್ಲ ಅದರಿಂದ.
ಹಾಂ, ಇದು ಎಲ್ಲ ರೆಡಿ ಆಗೋ ಸಂಬಂಧ ಬ್ಯುಸಿ ಆಗಿದ್ರು ಅದರಲ್ಲಿ.
ಹೌದು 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 ಹೌದು.
ಓಕೆ.
ಹಾಂ,
ಇದು ಆಫೀಸನಾ?
ಇದು ಆಫೀಸು.
ಹಾಂ
ಕೆಲವರೆಲ್ಲ ಕೇಳ್ತಾರೆ, ಆಶ್ರಮ ಮಾಡಿ ಎಷ್ಟು ದುಡ್ಡು ಮಾಡಿದ್ದೀರಾ, ಮತ್ತು ಆಶ್ರಮ ಮಾಡಿ ಒಳ್ಳೆ ದುಡ್ಡು ಮಾಡೋದೆ.
ಹಾಂ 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 ಹಾಂ.
ನಿಜವಾಗ್ಲೂ ಮಾಡಿದ್ದೀನಿ ಇದೆ. ಯಾಕೆ?